ಒಂದ್ಸರಿ ಮೇಲಿಂದ ಎಳ್ದು ಬರ್ತಾ ಇದ್ದಾರೆ ಅದು ಬಂದು ಫಸ್ಟು ವಾಕಿಂಗ್ ಬಂದಿದಾರಣ ನೋಡ್ಬಿಟ್ಟು ಮ್ಯಾಕೋ ಇರಲ್ಲ ಅಲ್ಲಿ ಅವ್ರ ಮನೆಗೆ ಹೋಗ್ಬರ್ತದೆ ಅಲ್ಲಿಂದ ಬರ್ತಾ ಇದ್ದಿದ್ದು ಅದು ಅದ್ ಬರೋದ್ ನೋಡ್ಬಿಟ್ಟು ನಮ್ಮ ಗೇಟ್ ಬಿಚ್ಬಿಟ್ಟು ಇವ್ರು ಸೀದಾ ಆರ್ ಸಿ ಸಿ ಮೇಲೆ ಹಾ ಅರ್ಧ ಗಂಟೆ ಅಲ್ಲೇ ಇದ್ದಿದ್ದಾರೆ ಹೌದಾ ಆನೆ ಹೋಗಿದೆ ಅಂದ್ಬಿಟ್ಟು ಮತ್ತೆ ಇಳಿದು ಬಂದಿರೋದು ನೋಡಿ ಈಗ ಇಳಿದು ಹೋಗ್ತಿರೋದು ಬೆರ್ಸಿ ಬರ್ಸಕ ಬರೋದು ಮೊದ್ಲು ಬೆರ್ಸಿಲ್ಲ ನೋಡ್ಕೊಂಡ್ ಬಂದ್ ನೋಡ್ಕೊಂಡ್ ಸುಮ್ನೆ ಬಂದಿರೋದು ಪುನರ್ ಜನ್ಮನೇ ಹುಷಾರಿಲ್ಲ ಅಂದ್ರಪ್ಪ ಯಾರು ಅದು ಮೊನ್ನೆ ನಾವು ಅಲ್ಲಿ ಕೆಲಸ ಮಾಡಿಸ್ತೇವೆ ಅಲ್ಲ ಅವ್ರು ಅಷ್ಟು ದಾನ ಧರ್ಮ ಮಾಡ್ಯಾರ ಪಪ್ಪು ಆ ಥರ ಅಟ್ಯಾಕ್ ಮಾಡ್ಲೇ ಲೆಕ್ಕ ಹಲೋ ಯಾಕಂದ್ರೆ ಇವೆಲ್ಲ ಇಡ್ಸಿದ್ರ ನೋಡಿ ಕಪ್ಪು ಬೆಲೆ ಎಲ್ಲ ಇಡ್ಸಿದ್ರು ಅಂತ ಹೇಳೋರು ಜನಗಳು ಆದ್ರೂ ಟೈಮ್ ಹೇಳಕ್ಕಲ್ಲ ಯಾರ ಮಾಡಿರೋ ತಪ್ಪಿಗೆ ಯಾರ ಇಲ್ಲ ಹ್ಞೂ ಮತ್ತು ಸುತ್ತೈತೇನಾ ಹಲೋ ಸರಿ ಇಪ್ಪತ್ತು ನಿಮಿಷ ಹೋಗಿಲ್ಲ ಅವ್ರನ್ನ ಬಿಟ್ಟು ಹಲೋ ಅಂತ ಮಹೇಶ್ನರೆಲ್ಲ ಕರ್ಸ್ಕೊಂಡು ಬಂದು ಹೋಗ್ತೀನಿ ಇಲ್ಲ ಮತ್ತೆ ಅಲ್ಲಿ ಅವರಿಗೆ ಫೋನ್ ಮಾಡಿ ಹ್ಞೂ ತರಿಸಿ ಫೋನ್ ಇಲ್ಲ ಅಂದ್ರೆ ಕಷ್ಟ ಆಗೋದು ಅಲೋ ಹ್ಞೂ ಎಲ್ಲರ ಮನೆಯಲ್ಲೇ ಇಟ್ ಬಂದಿರ್ ಸುಮ್ನೆ ಆಯ್ತು ಅವ್ರನ್ನೇ ಹಲೋ ನೋಡಿ ಮೆಟ್ಲ ಹೋಗೋದು ಬಿಲ್ಡಿಂಗ್ ಗಟ್ಟಿಯವಲ್ಲ ಅಂದ್ರೆ ಇದು ಅಲ್ಲೇ ರೂಮ್ ಒಳಗಡೆ ಅಲ್ಸ್ನ ಇಟ್ಟಿದ್ದೆ ಅಣ್ಣ ಓಹ್ ಹೋ ಅದು ಸ್ಮೆಲ್ಲಿಗೆ ಅದು ಹೋಗೋದು ಆ ಬಾಗ್ಲಿಗೆ ಸೊಂಡ್ ಹಾಕೋದು ಹೌದಾ ಯಾ ಬಕೆ ಅಣ್ಣ ಹ್ಞೂ ಬಕೆದೆ ಚಿಕ್ಕ ನಮಗಂತಂದು ಕೊಡಿ ಇಲ್ಲವಾ ಬೆಳಿ ಇದೆ ಅಣ್ಣ ಹಾಂ ಐ ಬ ಒಂದು ಮೂರು ನಾಲ್ಕು ಇದ್ದಾವೆ ನಾನು ಬೈಕಲ್ಲಿ ಇಟ್ಕೊ ಬರೋಕ್ಕಾಗಲ್ಲ ಅದಕ್ಕೆ ಹಂಗಾಗಿ ಆ ಮರದಲ್ಲೇ ಇದೆ ಹಂಗೆ ಇದೆ ಗುಯೇ ಇಲ್ಲ ಅದು ನೋಡೋಣ ಅಲ್ಲಿ ಬಂದರು ನೋಡಿ ಬೆಳಿಗ್ಗೆ ಬಂದ್ರೆ ಒಂದು ಫೋನ್ ಮಾಡಿ ನಂಬರ್ ಇದೆಯಲ್ಲ ಸೆಗದಾಗೆ ಇರ್ತೀರಲ್ವಾ ಹ್ಞೂ ಹ್ಞೂ ತಿಂಡಿಗೆ ಬಂದಾಗ ಏನಾದ್ರು ಬಂದರೆ ಸಣ್ಣ ಸಾಕು ಬಕೆ ಅಲ್ವಾ ಹ್ಞೂ ಬಕ್ಕೆ ಅಲ್ಲ ಅಲ್ಲಿ ಇದೆ ಅದಕ್ಕೆ ಹೋಗೋದು ಅಲ್ಲಿ ಡೋರಿಗೆ ಬಾಯಿ ಹಾಕೋದು ಇಪ್ಪತ್ತು ನಿಮಿಷ ಇತ್ತಂತ ಹ್ಞೂ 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 ಬಾಗಲು ಬದ್ದೆ ಹೋದ ವರ್ಷ ಕಮ್ಲದ ಗೇಟ್ ಮುರಿದಾಕಿತ್ತು ಮತ್ತೆ ವೆಲ್ಡಿಂಗ್ ಅವ್ರನ್ನ ಕರ್ಕೊಂಡು ಹೋಗಿ ವೆಲ್ಡಿಂಗ್ ಮಾಡಿಸಿದೆ ಮತ್ತೆ ಈಗ ಆಚೆ ವಾರದಲ್ಲಿ ಹ್ಞೂ ಮತ್ತೆ ಬೆಳೆಸಿದೆ ಅದನ್ನೇ ಅಲೋ ಹ್ಞೂ ಎರಡು ಅಡಿಕೆ ಹ್ಞೂ ಮತ್ತೆ ಬೆಳೆಸಿ ಹ್ಞೂ ಇದು ಮಾಡ್ತಿವಿ ಒಂದು ಕಲ್ಕಂಬನ್ನು ಬೆಳೆಸಿದೆ ನಿಂತೆ ಐತೆ ಹಂಗೆ ಅಲ್ಸಣ್ಣಿಗೆ ಹೋರ್ತಾ ಅಲೋ ಅವ್ರನ್ನ ನೋಡ್ತಾ ಇರೋದು ಮೇಲ್ಗಡೆ ಅವರು ಅಲ್ಲಿ ಮೇಲ್ಗಡೆ ಹತ್ಕೊಂಡು ಮಾತ್ರ ಹ್ಞೂ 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 ಹೆಂಗಾದರೂ ಭಯ ಹೋಗೋಕ್ಕಾಗಲ್ಲ

ಇಂಥವ್ರೇ ಹೋಗ್ತೈತಿ ಅದ ಅಲ್ಲಿ ಆ ಫೌಂಡೇಶನ್ ಪಕ್ಕ ಹಲ್ಸಿನ ಮರ ಒಂದಿದೆ ಹಾಂ ಹಾಂ ಅದು ಹಲ್ಸಿನ ಹಣ್ಣು ಒಂದು ಕೆಳಗಡೆ ಬಿದ್ದಿತ್ತು ಅದನ್ನ ಅದನ್ನು ತಗೋ ಬಂದು ರೋಡಿಗೆ ಹಾಕಿ ತುಣಿದು ಅದು ತಿಂದು ಹಾಂ ಹಾಂ ಮತ್ತು ಇಲ್ಲೊಂದು ಮರ ಇದೆ ನೋಡಿ ಹಾಂ ಮರ ಇಲ್ಲಿ ಹ್ಞೂ ಹ್ಞೂ ಇದ್ರಲ್ಲಿ ಬಂದು ಎಲ್ಲ ಬಡದು ನೋಡ್ಬಿಟ್ಟು ಓ ಕೆಡವಿಲ್ಲ ಅಲೋ ಹ್ಞೂ ಫ್ರೆಂಡ್ ಮಾತ್ರ ಬೇಕು ಇದ್ರ ಮಾತ್ರ ಕೆಡ್ಕೋದು ಹಾಂ ಅದು ನೋಡೋಣ ಅಷ್ಟು ತನಕ ಹಲೋ ಏನ್ ಬೇಡ ಅದೇ ಹಸಿನ ಮರ್ತಕ ಮರ್ತಕ್ಕ ಬರ್ತಾವ ಲೇಟಾ ಈಗ ಬರ್ತೇನೆ ಇಲ್ಲ ಅದು ಇನ್ನೂ ಇಪ್ಪತ್ ನಿಮಿಷ ಇಪ್ಪತ್ ನಿಮಿಷ ಕ್ಯಾಮ್ರಾ ಇದ್ರಲ್ಲಿ ಐತಾ ಕಡೆಗೆ ಕ್ಯಾಮ್ರಾ ಎಲ್ಲಿರೋದು ಸುಮಾರು ಕವರ್ ಮಾಡಿತ್ತಲ್ಲ ಹ್ಞೂ ಆಫೀಸ್ ಮುಂದಗಡೆ ಒಂದಿದೆ ನಾಲ್ಕು ಕ್ಯಾಮ್ರ ಇದಾವೆ ನಾವೆಲ್ಲ ಸೇರಿ ಕವರ್ ಮಾಡಿದವಲ್ಲ ಇಲ್ಲ ಅದೊಂದು ಕ್ಯಾಮ್ರ ಕವರ್ ಆಗಿದೆ ಮತ್ತೆ ಇಲ್ಲೊಂದು ಕ್ಯಾಮ್ರ ಇದೆ ರೌಂಡ್ ಹ್ಞೂ ಹ್ಞೂ ಅಲ್ಲ ಈ ಕಡೆ ಈ ಎಲ್ಲ ಕವರ್ ಮಾಡಿತ್ತಾ ಹಲೋ ಅದು ಅಲ್ಲಿ ತಾತ್ ರೋಡ್ ತನಕ ಕಾಣುತ್ತ ಈ ಕಡೆ ಸಿಮೆಂಟ್ ಫ್ಯಾಕ್ಟ್ರಿ ಇದೆಯಲ್ಲ ಹಾಂ ಹಾಂ ಅಲ್ಲಿ ತನಕ ಕಾಣುತ್ತೆ ಈ ರೋಡ್ ಹಾಂ ಏನು ಎಲ್ಲ ನೆತ್ತಿಗೇರಿ ಇರಬೇಕು ಹೌದು ಹ್ಞೂ ಹ್ಞೂ ಅದು ಒನ್ ಚಮ್ಮೇನು ಕೊಡೋದು ಅಂತ ಅಂದರು ಇಲ್ಲೇ ಇಲ್ಲಿ ಮನೆಗೆ ಒಂದೇ ಕೊಡ್ತಾರೆ ಹೌದು ಉಳಿದಿರೋದೆ ಪುಣ್ಯ ಹ್ಞೂ ಇನ್ನೊಂಚೂರು ಪಾ ಇನ್ನೂ ದೂರದಲ್ಲೇ ಇದ್ದರೆ ಓಡಾಕತ್ತಿರಲ್ಲ ಅವರು ಅಲೋ ಅಲ್ಲಿ ಇನ್ನೊಂದು ಕ್ಯಾಮ್ರಾ ಇದೆ ಅಣ್ಣ ಅದು ಅಲ್ಲಿ ಆ ಟಾರ್ನಲ್ಲಿ ಬೆಚ್ಕೊಂಡು ಬಂದಿದೆ ಏನು ತಿರ್ಚ್ಕೊ ಬಂದಿದೆ ಗೊತ್ತಾದವು ಅಲೋ